ಎಲ್ಲರಿಗೂ ನಮಸ್ಕಾರ. ಈಗ ನಾವು ಬಂದಿದ್ದೀವಿ Jayaprakash Nagathihalli ಯೂಟ್ಯೂಬ್ ಚಾನಲ್ಗೆ. ಎಲ್ಲರಿಗೂ ಆತ್ಮೀಯ ಆತ್ಮೀಯವಾದ ಸ್ವಾಗತ. ನನ್ನ ಹೆಸರು ನಂದಿನಿ. ನಾನು ಓದ್ತಿರೋದು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಕೆಂಗೇರಿ. ಈಗ ನಾವು ಮಾತಾಡೋದಾದರೆ ಬಾಡಿ ಲ್ಯಾಂಗ್ವೇಜ್, ಶಾರೀರಿಕ
ಭಾಷೆ.
ಭಾಷೆ. ಈಗ ಯಾವುದೇ ಒಬ್ಬ ವ್ಯಕ್ತಿ ಆದರೂ ಏನಾದರೂ ಮಾಡಬೇಕಂದ್ರೆ ಶಾರೀರಿಕ ಭಾಷೆ ಬೇಕಾಗೇ ಆಗುತ್ತೆ. ಒಬ್ಬ ಮೆಂಟರ್ ಆಗಲಿ, ಒಬ್ಬ ಆ್ಯಂಕರ್ ಆಗಲಿ, ಅಥವಾ ಯಾರಿಗಾದ್ರೂ ಏನಾದರೂ ಹೇಳ್ಬೇಕಾದ್ರೂ, ಒಬ್ಬ ಟೀಚರ್ ಆಗಲಿ, ಯಾವುದೇ ಒಂದು ವಿಷಯಕ್ಕಾದರೂ ಶಾರೀರಿಕ ಭಾಷೆ ಬೇಕೇ ಬೇಕು. ಒಬ್ಬ ವ್ಯಕ್ತಿನ ಇನ್ನೊಬ್ಬ ವ್ಯಕ್ತಿ ನೋಡೋದೇ ಅವ್ನ ಶಾರೀರಿಕ ಭಾಷೆ ಹೇಗಿದೆ, ಅವ್ನು ಮಾತಾಡೋ ರೀತಿ, ಅವನು ಎಕ್ಸ್ಪ್ರೆಸ್ ಮಾಡೋದು ಅಂದರೆ ಯಾವ ಥರ ಮಾತಾಡ್ತಾನೆ, ಶಾರೀರಿಕ ಭಾಷೆನ ಹೇಗೆ ಅವನು ಉಪಯೋಗಿಸ್ಕೊಂಡು ಮಾತಾಡ್ತಾನೆ ಅಂತ ಎಲ್ಲ ವ್ಯಕ್ತಿಗಳು ಇನ್ನೊಬ್ಬ ವ್ಯಕ್ತಿನ ಅಬ್ಸರ್ವ್ ಮಾಡ್ತಾನೆ ಇರ್ತಾರೆ. ಈಗ ಹೇಳೋದಾದರೆ ಒಬ್ಬ ಆ್ಯಂಕರ್ ಅಂದರೆ ಅವರು ಹೇಗೆ ನಿಂತ್ಕೊತಾರೆ, ಹೇಗೆ ಮಾತಾಡ್ತಾರೆ, ಅವ್ರ ಶಾರೀರಿಕ ಭಾಷೆ ಹೇಗಿದೆ ಅಂತಲೇ ಎಲ್ಲ ಅಬ್ಸರ್ವ್ ಮಾಡ್ತಾರೆ. ಅವ್ರ ಮಾತಿಗಿಂತ ಎಲ್ಲರೂ ಅವ್ರನ್ನ ಅಬ್ಸರ್ವ್ ಮಾಡೋದೇ ಶಾರೀರಿಕ ಭಾಷೆ. ಈಗ ಯಾವ ಯಾವುದೇ ಒಬ್ಬ ವ್ಯಕ್ತಿ ಆದರೂ ತನ್ನ ಶಾರೀರಿಕ ಭಾಷೆನ ಚೆನ್ನಾಗಿ ಇಂಪ್ರೂವ್ ಮಾಡಿಕೊಂಡ್ರೆ ಅವನು ಏನಾದರೂ ಸಾಧಿಸ್ಬೋದು. ಹೀಗಾಗಿ ನನ್ನ ಮಾತನ್ನ ನಾನು ಮುಗಿಸ್ತಿದ್ದೀನಿ. Thanks to all.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಹರಿಪ್ರಸಾದ್ ಅಂತ. ನಾನು ಮ್ಯಾಗ್ನಮ್ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಚಾರ್ಯನಾಗಿರುತ್ತೇನೆ. ಈ ದಿನ ಬಾಡಿ ಲ್ಯಾಂಗ್ವೇಜ್ ಅನ್ನು ಕುರಿತು, ಅಂದರೆ ಶಾರೀರಿಕ ಭಾಷೆಯನ್ನು ಕುರಿತು ಮಾತಾಡುವಂಥ ವಿಷಯವಾಗಿರುತ್ತದೆ. ಶಾರೀರಿಕ ಭಾಷೆ ಅಂತಕ್ಕಂಥ ವಿಷಯವನ್ನು ಕುರಿತು ಮಾತಾಡಬೇಕಾದ ಸಂದರ್ಭದಲ್ಲಿ ನಾನು ಭಾಷೆಗಿಂತ ಮೊದಲು ಒಂದು ಆಂಗಿಕ ಒಂದು ಸನ್ನೆ ಅಂತಕ್ಕಂಥದ್ದು ಶುರುವಾಯಿತು ಅಂತಕ್ಕಂಥದ್ದನ್ನು ಹೇಳ್ತಾ ಹೋಗ್ಬೋದು. ಆದಿಮಾನವ ಆದಿಮಾನವನಾಗಿರುವಂಥವನೇನಿದ್ದಾನೆ ಮನುಷ್ಯ, ಅವನ ಸನ್ನೆಗಳ ಮೂಲಕನೇ ಒಂದು ಕಮ್ಯುನಿಕೇಟ್ ಮಾಡ್ತಿದ್ದ ಅಥವಾ ಸಂವಹನ ಮಾಡ್ತಿದ್ದ ಅಂತಕ್ಕಂಥದ್ದನ್ನು ನಾವು ನೋಡ್ತಾ ಹೋಗ್ಬೋದು. ಹಾಗೆಯೇ ಆ ಒಂದು ಈ ಮನುಷ್ಯನಿಗೆ ಒಂದು ಶಾರೀರಿಕ ಭಾಷೆ ಅಂತಕ್ಕಂಥದ್ದು ಬಹಳ ಮುಖ್ಯ ಆಗಿರುತ್ತದೆ. ಯಾಕಂತಂದರೆ ಒಂದು ಮನುಷ್ಯ ತನ್ನ ಭಾವನೆಗಳನ್ನು ವ್ಯಕ್ತಪಡಿಸಬೇಕಾದ ಸಂದರ್ಭದಲ್ಲಿ ಆ ಭಾವಕ್ಕೆ ತಕ್ಕಂತೆ ಭಾಷೆಯನ್ನು ಬಳಸಿದಾಗ ಮಾತ್ರ ಎಂದು ಎದು ಎದುರುಗಡೆ ಇರುವಂಥ ವ್ಯಕ್ತಿಗೆ ಆ ಒಂದು ವಿಷಯ ಅಂತಕ್ಕಂಥ ಸಮಗ್ರವಾಗಿ ಅಥವಾ ಸಮಗ್ರವಾಗಿ ಅದು ವಿಷಯ ಮುಟ್ಟುತ್ತೆ ಅಂತಕ್ಕಂಥದ್ದು. ನಾವು ಉದಾಹರಣೆಗೆ ನಾವು ಅನೇ ಪ್ರಸಿದ್ಧಿಯಾಗಿರುವಂತಹ ಒಂದು ಕಾಮಿಡಿ ಆ್ಯಕ್ಟರ್ಗಳನ್ನಾಗಿರ್ಬೋದು ಅಥವಾ ಆ್ಯಕ್ಟರ್ಗಳನ್ನು ನೋಡಿದಂಥ ಸಂದರ್ಭದಲ್ಲಿ ಅವರು ಪ್ರಸಿದ್ಧಿ ಯಾಕಾದರು ಅಂತಂದರೆ ಅವರ ಭಾಷೆ ಮತ್ತು ಭಾವ ಒಂದಾಗಿ ಸಂಯೋಜನೆ ಆಗಿದ್ದ ಕಾರಣವಾಗಿ. ಇವರು ನಮ್ಮ ತೆಲುಗಿನಲ್ಲಿ ಒಬ್ಬ ಬ್ರಹ್ಮಾನಂದಂ ಆಗಿರ್ಬೋದು, ಸಾಧು ಕೋಕಿಲ ಆಗಿರ್ಬೋದು, ಅನೇಕ ಜನ ಅವರ ಭಾಷೆ ಭಾವನೆಯಿಂದ ವ್ಯಕ್ತ ಒಂದು ಪ್ರಸಿದ್ಧಿಯಾದರು ಅಂತಕ್ಕಂಥ. ಅದೇ ರೀತಿಯಲ್ಲಿ ಸಾಮಾನ್ಯ ವ್ಯಕ್ತಿಯಾದಂಥವನಾಗಲಿ, ರಾಜಕೀಯ ನಾಯಕನಾಗಲಿ, ಅಥವಾ ಒಬ್ಬ ಲೆಕ್ಚರರ್ ಆಗಲಿ, ಒಬ್ಬ ಶಿಕ್ಷಕನಾಗಲಿ, ಅವನು ತನ್ನ ಒಂದು ಅವನ ಭಾಷೆಗೆ ತಕ್ಕ ಭಾವ, ಭಾಷೆಗೆ ತಕ್ಕ ಒಂದು ಶಾರೀರಿಕ ಭಾಷೆ ಇದ್ದರೆ ಸಂವಹನ ಚೆನ್ನಾಗಿ ನಡೀತೈತಿ ಅಂತಕ್ಕಂಥದ್ದನ್ನು ಹೇಳ್ತಾ ನಾನು ಈ ಒಂದು ಮತ್ತೊಬ್ಬರು ಶಿಬಿರಾರ್ಥಿಯಾಗಿರುವಂಥ ಮೇಡಮ್ರವರಿಗೆ ಈ ಒಂದು ಮೈಕನ್ನು ವರ್ಗಾಯಿಸ್ತಾ ಇದ್ದೀನಿ. Thank you.
ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಶಶಿಕಲಾ ನೀಲಕಂಠಪ್ಪ ಶಾವಿ. ನಾನು ಗದಗಿಂದ ಬಂದಿದ್ದೇನೆ. ಇವತ್ತಿನ ವಿಷಯ ಬಾಡಿ ಲ್ಯಾಂಗ್ವೇಜ್, ಶಾರೀರಿಕ ಭಾಷಣ. ಭಗವಂತ ನಮಗೆ ಶರೀರ ಕೊಟ್ಟಿದ್ದಾನೆ, ಎಲ್ಲರಿಗೂ ಒಂದೊಂದಾದ ರೂಪವನ್ನು ಕೊಟ್ಟಿದ್ದಾನೆ. ಆ ಶರೀರವನ್ನು ನಾವು ಉನ್ನತ ಉನ್ನತವಾಗಿ ವಾಗಿಸಲು ಅದಕ್ಕೆ ಒಂದು ಭಾಷೆ, ಒಂದು ಒಳ್ಳೆಯ ಭಾಷೆಯನ್ನು ತುಂಬಬೇಕಂತಂದರೆ ನಾವು ಯಾರ ಜೊತೆ ಆದರೂ ಮಾತಾಡಬೇಕಾದ್ರೆ ಚೆನ್ನಾಗಿ ಮಾತಾಡಬೇಕು, ನಗ್ತಾ ಮಾತಾಡಬೇಕು, ಫ್ರೀಯಾಗಿ ಮಾತಾಡಬೇಕು, ಯಾವುದೇ ರೀತಿಯಾಗಿ ಇರಿಟೇಟ್ ಆಗಿರಬಾರ್ದು. ಒಂದು ಯಾವುದೋ ಸಣ್ಣ ವಿಷಯ ಮಾತಾಡಬೇಕಾದ್ರೆ ಭಾಳ ಮನಸ್ಪೂರ್ವಕವಾಗಿ ಮಾತಾಡಬೇಕು. ಅಂದರೆ ಅದ್ರ ಜೊತೆಗೆ ನಮ್ಮ ಮಾತಿನಲ್ಲಿ ಒಂದು ಗತ್ತಿರಬೇಕು. ಯಾವುದೇ ರೀತಿಯಾದ ಬೇರೆಯವ್ರ ಜೊತೆ ಮಾತಾಡಬೇಕಾದ್ರೆ ಒಂದು ಅವರಿಗೆ ಹರ್ಟ್ ಆಗೋ ಥರ ಮಾತಾಡಬಾರ್ದು, ಒಳ್ಳೆಯ ರೀತಿಯಾಗಿ ಮಾತಾಡಬೇಕು. ಮತ್ತು ನಮ್ಮದು ಶಾರೀರಿಕ ಭಾಷೆ ಭಾಷೆ ಅಂತಂದವಾಗ ನಮ್ಮದು ಡ್ರೆಸ್ಸು ಹೇಗಿರಬೇಕು, ನಾವು ನಮ್ಮ ನಡವಳಿಕೆ ಯಾವ ರೀತಿ ಇರಬೇಕು, ಯಾವ್ದಾರ ಕಾರ್ಯಕ್ರಮದಲ್ಲಿ ಹೋದವಾಗ ನಾವು ಎಷ್ಟು ಇಂಟ್ರೆಸ್ಟ್ ತೋರಿಸ್ಬೇಕು, ಯಾವ ರೀತಿ ಕೂತ್ಕೋಬೇಕು, ಯಾವ ರೀತಿಯಾಗಿ ಮಾತಾಡಬೇಕು ಅನ್ನೋದು ನಮ್ಮದು ಶಾರೀರಿಕ ಭಾಷೆ. ಆಮೇಲೆ ಈಗ ನಾವು ಮಾತಾಡೋದು ನಾವು ನೀಟಾಗಿದ್ದರೆ ಮುಂದಿನ ಪೀಳಿಗೆ ಕೂಡ ಅದೇ ರೀತಿಯಾಗಿ ಬೆಳವಣೆ ಬೆಳೀತಾ ಹೋಗ್ತೈತಿ ಅಂಥೇಳಿ ನಾ ಹೇಳ್ತೀನಿ. ಎಲ್ಲರೂ ಶಾರೀರಿಕ ಭಾಷೆಯನ್ನು ಚೆನ್ನಾಗಿ ರೂಪಿಸ್ಕೋಬೇಕಂತ ಹೇಳ್ತೀನಿ.
Mm, Body language speaks uh, the person who you are, the way you sit, the way you stand, the dress you wear, uh, the the form you, the the form you speak. More than the words you're speaking, the way you stand and sit uh, reveals uh, what kind of communication you are giving to the other person. Is it uh, authoritative? Is it affirmative? Is it uh, commanding? Or is it soft natured? Or is it uh, fearful? All these things will be uh, uh, revealed will be revealed through body language. So this is what I, I would like to say. More than ver- ver- verbal communication, the bo- body language speaks about uh, uh, the the communication uh, reveals everything. Uh, it is uh, it is a hundred percent communication is what I would like to say. Ninety-nine percent of the things will be understood the way we sit and way, the way we talk.
Okay, good.
Yes, uh, I would like to uh, conclude this topic, and uh, and also I would like to say that uh, please subscribe to Jai Jayaprakash Nagathihalli sir's YouTube channel.